ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮೀನರಾಶಿಯವರು ಹೃದಯದಿಂದ ಬದುಕುವವರು. ಇವರ ಮನಸ್ಸು ಸ್ವಚ್ಛ, ಮಾತು ಮೃದು, ಭಾವನೆಗಳು ಗಂಭೀರ. ಆದರೆ ಇದೇ ಗುಣವನ್ನು ಕೆಲವು ಜನ ದುರುಪಯೋಗ ಮಾಡ್ಕೊತಾರೆ. ಹಾಗಾಗಿಯೇ ಈ ತಿಂಗಳಲ್ಲಿ ಮೀನರಾಶಿಯವರು ತಪ್ಪದೆ ಗಮನಿಸಬೇಕಾದ ಮೊದಲ ಎಚ್ಚರಿಕೆ, ನಿಮಗೆ ಎಲ್ಲಿ ಗೌರವ ಸಿಗೋದಿಲ್ಲೋ ಅಂಥ ಸ್ಥಳಗಳಿಗೆ ಹೋಗೋದಕ್ಕೆ ಹೋಗಬೇಡಿ. ನಿಮ್ಮ ಮೇಲೆ ಅರಿಯದ ವ್ಯಕ್ತಿಗಳ ಬಳಿ ನಿಲ್ಬೇಡಿ. ನಿಮಗೆ ಗೊತ್ತಿಲ್ಲದೆ ಹೊಸ ವ್ಯಕ್ತಿಗಳ ಹತ್ರ ಹೋಗಿ ಅವ್ರ ಜೊತೆ ನಿಂತ್ಕೊಳ್ಳೋಕ್ಕೆ ಹೋಗಬೇಡಿ. ಇನ್ನು ನಿಮ್ಮ ಮಾತಿಗೆ ಬೆಲೆ ಕೊಡದ ಒಂದು ವಾತಾವರಣದಿಂದ ನೀವು ದೂರ ಇದ್ಬಿಡಿ. ಈ ಒಂದು ನಿಯಮವನ್ನು ನೀವು ಕಟ್ಟುನಿಟ್ಟಾಗಿ ಪಾಲಿಸಿದ್ದೆ ಆದರೆ ನಿಮ್ಮ ಜೀವನಕ್ಕೆ ಬರುವ ದೊಡ್ಡ ಸಮಸ್ಯೆ ಅನ್ನೋದು ತಡೆಯಾಗುತ್ತೆ. ಏಕೆಂದರೆ ಮೀನರಾಶಿಯವರು ಯಾರು ಏನು ಹೇಳಿದ್ರು ನಂಬಿಬಿಡ್ತಾರೆ, ಯಾರು ಸಂಪರ್ಕ ಮಾಡಿದರೂ ಆರ್ಥಿಕವಾಗಿ ಅದನ್ನು ಸ್ವೀಕಾರ ಮಾಡ್ತಾರೆ. ಆದರೆ ಅವರ ಅಪೋಸಿಟ್ ಇರೋರು ಹಾಗೆ ಇರೋದಿಲ್ಲ ನೋಡಿ. ನಿಮ್ಮ ಒಳ್ಳೆಯ ಒಂದು ಮನಸ್ಸನ್ನೇ ಸ್ವಾರ್ಥಕ್ಕಾಗಿ ಅವರು ಬಳಸ್ಕೊಳ್ತಾರೆ. ಅಂಥವರ ಸಂಖ್ಯೆನೇ ಜಾಸ್ತಿ. ನೀವು ಅವರ ಬಳಿ ಹೆಚ್ಚು ಸಮಯ ಕಳೆದರೆ ನಿಮ್ಮ ಶಕ್ತಿ ಕುಗ್ಗುತ್ತೆ. ಮನಸ್ಸಿನಲ್ಲಿ ಕೋಪ, ನೋವು, ಬೇಸರ, ಅಸಹನೆ ಎಂಬ ಭಾವನೆಗಳ ಇವೆಲ್ಲವೂ ಕೂಡ ಕಟ್ಟಿ ಬೀಳ್ಬಿತ್ತೆ. ನಿಧಾನವಾಗಿ ನಿಮ್ಮ ಜೊತೆಗೆ ಇದ್ದವರಿಗೂ ಕೂಡ ಅದರ ಒಂದು ತಾಪ ತಾಕುತ್ತೆ. ಮನೆಯಲ್ಲಿ ಜಗಳಗಳು ಸ್ಟಾರ್ಟ್ ಆಗುತ್ತೆ. ಕೆಲಸದಲ್ಲಿ ಒಂದು ದಿಕ್ಕು ತೋರುವ ಕ್ರಮ ಬದಲಾಗುತ್ತೆ. ಹಣದ ಹರಿವು ಕೂಡ ನಿಂತೋಗ್ಬಿಡುತ್ತೆ. ಮೀನರಾಶಿಯವರಿಗೆ ಇದು ಅಪಾಯಕಾರಿಯಂತೆ. ಏಕೆಂದರೆ ಗ್ರಹಸ್ಥಿತಿ ಈಗ ಮಾನಸಿಕ ಶಾಂತಿ ಮತ್ತು ಮಾನಸಿಕ ಶಕ್ತಿಯನ್ನು ಪರೀಕ್ಷಿಸುವ ಕಾಲ. ನಿಮ್ಮ ಮನಸ್ಸು ಸ್ಥಿರವಾಗಿ ಇಲ್ಲ ಅಂತಂದರೆ ಯಾವ ಕೆಲಸನೂ ಯಶಸ್ಸಿಗೆ ಹೋಗೋದಿಲ್ಲ. ಈ ಸಮಯದಲ್ಲಿ ಯಾರಾದರೂ ನಿಮ್ಮನ್ನು ಅವಮಾನ ಮಾಡಿದರೆ, ನಿಮ್ಮ ಮಾತನ್ನು ಕೆಣಕಿದ್ರೆ, ನಿಮ್ಮ ಮೇಲೆ ತಿರಸ್ಕಾರದ ನೋಟ ಹಾಕಿದರೆ ನೀವು ಪ್ರತಿಕ್ರಿಯೆಯನ್ನು ಕೊಡೋದಕ್ಕೆ ಹೋಗಬೇಡಿ. ನಿಮಗೆ ಯಾವುದೇ ಜಗಳ ಬೇಕಾಗಿಲ್ಲ. ಅದನ್ನೆಲ್ಲ ಹೇಳ್ಕೊತ ಕುಂದ್ರೋದಕ್ಕೆ ಎಕ್ಸ್ಪ್ಲೇಶ್ ಎಕ್ಸ್ಪ್ಲನೇಷನ್ ಎಲ್ಲ ನೀವು ಮಾಡ್ಕೊತ ಕುಂದ್ರೋ ಅವಶ್ಯಕತೆ ಇಲ್ಲ. ಅಲ್ಲಿಂದಲೇ ಹೊರಟ್ಬಿಡಿ. ಇದು ದೌರ್ಬಲ್ಯವಲ್ಲ, ಇದು ನಿಮಗೆ ನೀವು ಕೊಡೋ ರಕ್ಷಣೆ. ನಿಮ್ಮ ಆತ್ಮಗೌರವೇ ಈ ಸಮಯದಲ್ಲಿ ನಿಮ್ಮ ದೊಡ್ಡ ಆಯುಧ. ಅದನ್ನು ಕೆಡಿಸ್ತಾ ಇದ್ರೆ ನಿಮ್ಮ ಜೀವನವೇ ಹಾರಿ ಹೋಗ್ಬಿಡುತ್ತೆ. ನಿಮ್ಮ ಬೆಳವಣಿಗೆಗೆ ಅಡ್ಡಿ ಮಾಡ್ತಾ ಇರೋದು ಶತ್ರುಛಾಯೆ ಅಥವಾ ಕೆಟ್ಟ ಗ್ರಹ ಫಲ ಅಲ್ಲ, ನೀವೇ ತಪ್ಪು ಸ್ಥಳದಲ್ಲಿ ಇರ್ತೀರ. ತಪ್ಪು ಜನರಿಗೆ ಅವರೊಂದಿಗೆ ನೀವು ಸಮಯ ಕಳೀತಾ ಇರ್ತೀರ.
ಎಂಬುದನ್ನು ನೀವು ಫುಲ್ ಕನ್ಫರ್ಮ್ ಮಾಡ್ಕೋಬೇಕು. ನೀವು ಒಳ್ಳೆಯವ್ರ ಜೊತೆ ಇದ್ದೀರಾ, ಕೆಟ್ಟವ್ರ ಜೊತೆ ಇದ್ದೀರಾ ಅಂತ ಅದು ನಿಮ್ಮ ಮನಸ್ಸಿಗೆ ಗೊತ್ತಾಗುತ್ತೆ. ಮೀನರಾಶಿಯವರು ಯಾರು, ನೀನು ಯಾರು, ಏನು ಅಲ್ಲ ಅಂತ ಯಾರು ನಿಮ್ಮ ಬಗ್ಗೆ ಕೆಟ್ಟದಾಗಿ ಒಂದು ಮನಸ್ಸಲ್ಲಿ ಇರುತ್ತೋ ಅವ್ರ ಹತ್ರ ನೀವು ಹೋಗೋದಕ್ಕೆ ಹೋಗಬೇಡಿ, ಅವ್ರ ಪಕ್ಕದಲ್ಲಿ ನಿಂತ್ಕೊಳ್ಳೋಕ್ಕೆ ಹೋಗಬೇಡಿ. ಯಾರು ನಿಮ್ಮ ಮಾತನ್ನು ಕೇಳದೆ ತಮ್ಮ ಅಭಿಪ್ರಾಯವನ್ನೇ ತಾವು ಹೇಳಿದ್ದೇ ರೈಟ್ ಅಂತ ಯಾರು ಅನ್ಕೊಂತಾರೋ ಅವ್ರ ಹತ್ರ ನೀವು ಹೋಗೋದಕ್ಕೆ ಹೋಗಬೇಡಿ. ಅವರು ಯಾವಾಗಲೂ ನಿಮ್ಮ ಬಗ್ಗೆ ನೆಗೆಟಿವ್ ಮಾತುಗಳನ್ನೇ ಕೊಡ್ತಾ ಇರ್ತಾರೆ. ನಿಮ್ಮ ಒಂದು ಸಣ್ಣ ಒಂದು ಸಂತೋಷದ ಮೇಲೆ ಕೂಡ ಟೀಕೆ ಮಾಡ್ತಾ ಇರ್ತಾರೆ. ಆ ಜನರ ಬಳಿಗೆ ನೀವು ಹೋದರೆ ನಿಮ್ಮ ಜೀವನದ ಪ್ರಗತಿ ಪೂರ್ತಿ ನಿಂತು ಹೋಗ್ಬಿಡುತ್ತೆ. ಈ ತಿಂಗಳಲ್ಲಿ ನಿಮ್ಮ ಆತ್ಮಗೌರವಕ್ಕೆ ಧಕ್ಕೆ ಬರಬಾರ್ದು. ನೀವು ನಿಮ್ಮನ್ನು ನೀವು ಗೌರವಿಸಿದರೆ ಮಾತ್ರ ಜಗತ್ತು ಕೂಡ ನಿಮಗೆ ಗೌರವವನ್ನು ಕೊಡುತ್ತೆ. ಈ ಪಾಯಿಂಟ್ ನಿಮ್ಮ ಮೇಲೆ ಹೇರಿಕೆ ಆಗಲ್ಲ. ಇದು ನಿಮ್ಮ ಬದುಕಿನ ದೊಡ್ಡ ರಕ್ಷಾ ಕವಚ. ನಿಮ್ಮ ಶಕ್ತಿ, ನಿಮ್ಮ ಸಮಯ, ನಿಮ್ಮ ಭಾವನೆ ಇವೆಲ್ಲವನ್ನು ಕೂಡ ನೀವು ತಪ್ಪು ವ್ಯಕ್ತಿಗಳೊಂದಿಗೆ ಖರ್ಚು ಮಾಡೋದಕ್ಕೆ ಹೋಗಬೇಡಿ. ನೀವು ಹೊರಟಾಗ ಅವರಿಗೂ ಒಂದು ಅರಿವಾಗುತ್ತೆ, ಈ ವ್ಯಕ್ತಿ ಸುಮ್ಮನೆ ಅಲ್ಲ, ಇವನು ಸುಮ್ಮನೆ ಅಂತ ಅಂದ್ಕೊಂಡಿದ್ದೆ, ಇವನು ಸುಮ್ಮನೆ ಅಲ್ಲ, ತುಂಬ ಬಲಶಾಲಿಯಾಗಿದ್ದಾನೆ, ಇವನು ನಿಜವಾದ ಮೀನರಾಶಿ, ತುಂಬ ಸ್ಟ್ರಾಂಗ್ ಅನ್ನೋದನ್ನ ನೀವು ಪ್ರೂವ್ ಮಾಡಬೇಕು. ಈ ಒಂದು ಪಾಯಿಂಟ್ನ ನೀವು ಪಾಲಿಸಿದ್ದೆ ಆದರೆ ನಿಮ್ಮ ಜೀವನಕ್ಕೆ ಬರಬೇಕಾದ ಅನೇಕ ಕಷ್ಟಗಳು, ವಿಫಲತೆಗಳು, ಮಾನಸಿಕ ನೋವುಗಳು ಅವುಗಳು ಸ್ವಯಂ ತಾವೇ ದೂರ ಆಗೋಗ್ಬಿಡ್ತವೆ. ನಿಮ್ಮ ದಾರಿ ಫುಲ್ ಸ್ಪಷ್ಟವಾಗಿ ಸ್ವಚ್ಛವಾಗಿ ಇರುತ್ತೆ. ನಿಮ್ಮ ಆತ್ಮಶಕ್ತಿ ಹೆಚ್ಚಾಗುತ್ತೆ. ನಿಮ್ಮ ಜೀವನದ ಹೊಸ ಅಧ್ಯಾಯ ಅನ್ನೋದು ಆರಂಭವಾಗುತ್ತೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಯಾವಾಗಲೂ ಎಂಥವ್ರ ಜೊತೆ ಫ್ರೆಂಡ್ಶಿಪ್ ಮಾಡಬೇಕು ಅನ್ನೋದನ್ನ ಮೊದಲು ತೀರ್ಮಾನ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಎಂದು ಹಾರೈಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.